ನನ್ನ ಹೆಸರು ಆನಂದ್ ಅಂತ. ನಾನು ವೃತ್ತಿದಲ್ಲಿ ಒಬ್ಬ ಫೋಟೋಗ್ರಾಫರಾಗಿ ಕೆಲಸ ಮಾಡ್ತಾಯಿರ್ತೀನಿ. ಆಮೇಲೆ ನಾನು ಒಂದು 10-12 ವರ್ಷದಿಂದ ಹಾವುಗಳನ್ನು ಹಿಡಿಯೋದು ಅಭ್ಯಾಸ ಮಾಡ್ಕೊಂಡಿರ್ತೀನಿ ನಮ್ಮ ಅಣ್ಣ ಮನೆಯಲ್ಲೆಲ್ಲ. ಅದನ್ನೇ ನಾನು ಕೋಲಾರಲ್ಲಿ ಎಲ್ಲ ಕಡೆಯೂ ಹಾವುಗಳನ್ನು ರಕ್ಷಣೆ ಮಾಡೋಕೆ ಹೋಗ್ತಾ ಇರ್ತೀನಿ. ಇದುವರೆಗೂ ಒಂದು 2000 3000 ಹಾವುಗಳು ಹಿಡ್ದಿರ್ತೀನಿ, ಬಟ್ ನಾವು ಲೆಕ್ಕ ಇಟ್ಕೊಂಡಿಲ್ಲ. ಆದರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅರಣ್ಯಾಧಿಕಾರಿಗಳಾದ ಏಡುಕೊಂಡಲು ಸಾರು ಬಂದಾಗಿಂದ ನಮ್ಮನ್ನು ಗುರುತಿಸಿದ್ದಾರೆ. ನಮಗೆ ಭಾರಿ ಖುಷಿ ಆಗ್ತಾಯಿದೆ. ಇದುವರೆಗೂ ಎಷ್ಟು ಜನ ಅಧಿಕಾರಿಗಳು ಬಂದಿದ್ದಾರೋ ನಮಗಂತೂ ಗೊತ್ತಿಲ್ಲ. ಆದರೆ ಅವರು ಒಬ್ಬ ಆಂಧ್ರ ಪಕ್ಕದಲ್ಲಿ ಆಂಧ್ರದಿಂದ ಬಂದು ನಮ್ಮ ಕರ್ನಾಟಕದಲ್ಲಿ ಇಷ್ಟೊಂದು ಅರಣ್ಯ ಅವರು ಉಳಿಸ್ಕೊಟ್ಟಿದ್ದಾರೆ ಅಂದರೆ ಅವ್ರ ಮನೆಗಲ್ಲ, ಅವ್ರ ಸ್ವಂತಕ್ಕೇನಲ್ಲ, ಒಬ್ಬ ಪ್ರಾಣಿ ಪಕ್ಷಿಗಳ ಪ್ರೇಮಿ ಅಂತ ನಾವು ಅಂದ್ಕೊಂಡಿದ್ವಿ. ಆ ಸಾರ್ನ ನೋಡಬೇಕಂದಾಗ ನಾವು ಆ ಸಾರ್ ಜೊತೆ ಮಾತಾಡಬೇಕಂತ ಎಷ್ಟೋ ಆಸೆಗಳಿಟ್ಕೊಂಡಿದ್ವಿ. ಅವರು ಅಲ್ಲಿ ತೆರವುಗೊಳಿಸುವಾಗ ಅವ್ರ ನ್ಯೂಸ್ಗಳು ನಾವು ನೋಡ್ತಾ ಇದ್ದೆ. ಅದನ್ನು ನೋಡಿಬಿಟ್ಟು ನಾನು ಅವ್ರನ್ನ ಭೇಟಿ ಆಗ್ಬೇಕು ಅಂದ್ಕೊಂಡಿದ್ದೆ. ಆದರೆ ನಮ್ಮನ್ನು ಗುರುತಿಸಿ ಅವರೇ ನಮ್ಮನ್ನು ಆಫೀಸ್ ಹತ್ರ ಕರೆಸಿ ನಮಗೆ ನಾಗರಾಜ್ ಅಣ್ಣಗೆ, ನನಗೆ, ರವಿ ಸರ್ಗೆ ಮತ್ತು KGF Satish ಅಣ್ಣ ಅವ್ರಿಗೆ ಎಲ್ರಿಗೂ ಅವರೇ ನಮಗೆ ಒಂದು ಗುರುತಿಸಿ ಚಿಕ್ಕದಾಗಿ ಒಂದು ಕಿರುಕಾಣಿಕೆಯನ್ನು ಕೊಟ್ಟು ನಾವು ನಮ್ಮನ್ನು ಅವರು ಪ್ರಶ್ನೆ ಮಾಡಿದರು, ನಿಮಗೆ ಏನು ಡಿಮ್ಯಾಂಡ್ ಇದೆ ಅಂತ. ಆಗ ನಾವು ಹೇಳಿದ್ವಿ, 1 ಗಂಟೆ ರಾತ್ರಿ 2 ಗಂಟೆ ರಾತ್ರಿ ನಮಗೆ ಕರೆ ಬರುತ್ತೆ, ನಾವು ಹೋಗಿ ರಕ್ಷಣೆ ಮಾಡ್ತೀವಿ, ನಮ್ಗೆ ಯಾವುದೇ ಒಂದು ಅನುಕೂಲ ಇಲ್ಲ, ಒಂದು ವೆಹಿಕಲ್ ಆದ್ರೂ ನಾವು ಸ್ವಂತ ಇಲ್ಲ, ಬೇರೆಯವ್ರು ತಗೊಂಡು ಹೋಗ್ತೀವಿ, ಬೇರೆ ಫ್ರೆಂಡ್ಸ್ನ ಕರ್ಸಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ಅವ್ರು ಹೇಳಿದರು, ಸರ್ಕಾರದಿಂದ ಏನೇನು ಬರುತ್ತೋ ಅದೆಲ್ಲ ಫಾಲೋ ಮಾಡೋಕೆ ಹೇಳಿದ್ದಾರೆ, ಫಾಲೋ ಮಾಡ್ತಾಯಿದ್ವಿ. ಮತ್ತು ನಮಗೊಂದು ಗುರುತಿನ ಚೀಟಿ ಬೇಕಂತ ಹೇಳಿದರು. ಆ ಗುರುತಿನ ಚೀಟಿಗೂ ನಾವು ಅಪ್ಲೈ ಮಾಡೋಕೆ ರೆಡಿ ಮಾಡ್ತಾಯಿದ್ವಿ. ನಿಜವಾಗ್ಲೂ ನಮಗೆ ಅಂಥ ಆಫೀಸರ್ ಬಂದಿದ್ದಕ್ಕೆ ನಾವು ತುಂಬ ಸಂತೋಷ ಪಡ್ತಾಯಿದ್ವಿ ಕೋಲಾರದಲ್ಲಿ.
ಏಡುಕೊಂಡಲು ಸರ್ ಅವರು ನಮ್ಮ ಜಿಲ್ಲೆಗೆ ಸಿಕ್ಕಿರುವಂಥದ್ದು ನಮ್ಮ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಕಾರಣ ಏನಂದರೆ, ಅವ್ರಿಗೆ ಪರಿಸರದ ಮೇಲೆ ಎಷ್ಟೊಂದು ಪ್ರೀತಿ ಇದೆ ಅಂತ ಇದು ಮಾಡಿದ್ರೆ, ನಾವು ಇಂಥ ಅಧಿಕಾರಿನ ಇದಕ್ಕೆ ಮುಂಚೆ ನಾವು DK Ravi ರೂಪದಲ್ಲಿ ನೋಡಿದ್ವಿ ನಾವು. ಇವರು ಅದಕ್ಕಿಂತನೂ ಒಂದು ಹೆಜ್ಜೆ ಮುಂದೆನೇ ಇದ್ದಾರೆ, ಹಿಂದೆ ಅಂತಿಲ್ಲ. ಇಂಥ ಅಧಿಕಾರಿನ ನಾವು ಕಾಪಾಡ್ಕೊಂಡು ಹೋಗಬೇಕು. ಇಂಥ ಅಧಿಕಾರಿ ಇದ್ದರೆ ನಮ್ಮ ಕೋಲಾರ ಜಿಲ್ಲೆ ಒಂದು ಮಟ್ಟಕ್ಕೆ ಬೆಳೆಯುತ್ತೆ ಅಂತ ನನ್ನ ಆಸೆ. ಅದೇ ರೀತಿ ಇವ್ರೇನು ಮಾಡಿದ್ದಾರೆ, ಬಾರ್ಡ್ರ್ಗಳಲ್ಲಿ ಕೆಲವೆಲ್ಲನೂ ಸಂರಕ್ಷಣಾ ಇದು ಮಾಡಿದ್ದಾರೆ. ನೀವು ಅವ್ರು ಬಂದಿದ ತಕ್ಷಣ ನೀವು ನೋಡ್ಬೋದು, ಎಂಥ ರಾಜಕಾರಣಿಗಳಾದರೂ ಎಂಥ ಸಿಂಹಗಳಾದರೂ ಅವ್ರನ್ನ ಎದುರಿಸ್ಕೊಂಡು ಎಷ್ಟೋ ಎಕರೆ ಇದು ಸಂರಕ್ಷಣೆ ಮಾಡಿದ್ದಾರೆ ಫಾರೆಸ್ಟ್ ಒತ್ತುವರಿನ. ಹಾಗಾಗಿ ಇಂಥವ್ರು ಇರಬೇಕು ಅಂತ ನನ್ನ ಆಸೆ. ಇದಕ್ಕೆಲ್ಲ ನಮ್ಮ ಜಿಲ್ಲೆ ಜನ ಸ್ಪಂದಿಸ್ತಾರೆ ಅಂತ ನನ್ನ ಆಸೆ.
ನನ್ನ ಹೆಸರು ಸ್ನೇಕ್ ನಾಗರಾಜ್ ಅಂತ. ಸಾಕಷ್ಟು ಉರಗಗಳನ್ನು ಸಂರಕ್ಷಣೆ ಮಾಡಿದ್ದೀನಿ. ಮತ್ತು ನಮ್ಮ ಹೊಸದಾಗಿ ಬಂದಿರುವಂಥ ಒಂದು 2 ವರ್ಷಗಳ ಒಂದು ಅಧಿಕಾರಾವಧಿ ಅಂದ್ಕೊಳ್ತೀನಿ ನಾನು, ಹೇಳ್ಕೊಂಡ್ಲು ಅಂತ. ಅವ್ರು ಬಂದಾಗಿಂದ ಪರಿಸರದ ಬಗ್ಗೆ ಮತ್ತು ಅರಣ್ಯದ ಬಗ್ಗೆ ತುಂಬ ಆಸಕ್ತಿ ಉಳ್ಳವರು ಮತ್ತು ಹೆಚ್ಚು ಕಾಳಜಿ ಉಳ್ಳವರು. ಮುಂದಿನ ಪೀಳಿಗೆಗೆ ಏನನ್ನು ನಾವು ಕೊಡುಗೆ ಕೊಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಅವರು ಈ ಒಂದು ಅಧಿಕಾರನ ನಿರ್ವಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಅವ್ರಿಗೆ ಕಾಲೆಳೆಯೋ ಕೆಲಸಗಳು ಜಾಸ್ತಿ ನಡೀತಾವೆ. ಮುಖ್ಯವಾಗಿ ಮುಂದಿನ ಪೀಳಿಗೆಗೆ ಏನನ್ನು ಉಳಿಸ್ಬೇಕು, ಬೆಳೆಸಬೇಕು ಅಂದರೆ ಇಂಥ ದಕ್ಷ ಅಧಿಕಾರಿಗಳು ಇನ್ನೂ ಸಾಕಷ್ಟು ವರ್ಷಗಳ ಕಾಲ ನಮ್ಮ ಕೋಲಾರ ಜಿಲ್ಲೆಯಲ್ಲಿದ್ದು ಅರಣ್ಯ ಒತ್ತುವರಿ ಕಾರ್ಯಗಳನ್ನು ತೆರವು ಮಾಡಬೇಕು. ಮತ್ತು ಸಾಕಷ್ಟು ಇದುವರೆಗೂ ಯಾವುದೇ ಒಬ್ಬ DFO ನಮ್ಮ DC level ಇರುವಂಥ ಹೇಳ್ಕೊಂಡ್ಲು ಸರ್ ಅವರು 2100 ಎಕರೆ ವಿಸ್ತೀರ್ಣದ ಅರಣ್ಯ ಭೂಮಿಯನ್ನು ನಮ್ಮ ಸರ್ಕಾರಕ್ಕೆ ಬಿಡಿಸ್ಕೊಟ್ಟಿದ್ದಾರೆ. ಅಂತಹವರ ಕಾಲೆಳೆಯುವಂಥ ಕೆಲಸಗಳು ಸಾಕಷ್ಟು ನಡೀತದೆ. ಮುಖ್ಯವಾಗಿ ನಮ್ಮ ರೈತ ಬಾಂಧವರು ಸಹ ಅವ್ರಿಗೆ ಬೆಂಬಲವಾಗಿ ನಿಲ್ಲಬೇಕು. ಮುಖ್ಯವಾಗಿ ಅದಕ್ಕಿಂತ ಮುಖ್ಯವಾಗಿ ಕೋಲಾರ ಜನತೆ ಮುಖ್ಯವಾಗಿ ಬೆಂಬಲ ನಿಲ್ಲಬೇಕು. ಯಾಕಂದರೆ ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸಾಕಷ್ಟು ಮಳೆ ಕೊರತೆ ಇದೆ. ಕಾರಣ ಇಷ್ಟೇ, ಅರಣ್ಯಗಳ ಒತ್ತುವರಿ, ಸಾಕಷ್ಟು ಮರಗಳನ್ನು ಕಡಿದು ವಿನಾಶ ಮಾಡಿದ್ದಾರೆ. ಅದನ್ನ ವಿನಾಶನ ಮತ್ತೆ ನಾವು ಪುನರಾವರ್ತನೆ ಮಾಡಬೇಕಾದ್ರೆ ಒತ್ತುವರಿ ಕಾರ್ಯಗಳನ್ನು ತೆರವು ಮಾಡಿ ನಾವು ಆ ಏಳುಕೊಂಡಲ ಸರ್ ಜೊತೆಯಲ್ಲಿ ಕೈ ಜೋಡಿಸಿದಾಗ ಆ ಅರಣ್ಯನ ಅಭಿವೃದ್ಧಿ ಮಾಡಲು ಮತ್ತು ಸಾಕಷ್ಟು ಅವ್ರಿಗೆ ಬೆಂಬಲ ಬೇಕಾಗಿದೆ. ಕೋಲಾರ ಜನತೆ ಅದೊಂದೇ ಅವ್ರನ್ನ ಬೇಡ್ಕೊಳ್ತಾ ಇರೋದು. ಸುಮಾರು ಕಾಲೆಳೆಯೋ ಕೆಲಸ ಮಾಡ್ತಾಯಿದ್ದಾರೆ ರಾಜಕಾರಣಿಗಳ ಸಮೇತ. ಮತ್ತು ಮುಖ್ಯವಾಗಿ ನಮ್ಮ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಸುಮ್ಮನೆ ಇದು ಅವ್ರಿಗೆ ಸಹಾಯ ಮಾಡ್ತಾಯಿದ್ದಾರೆ. ಅರಣ್ಯದ ಬಗ್ಗೆ ತುಂಬ ಅವ್ರಿಗೂ ಕಾಳಜಿ ಇದೆ. ನಮ್ಮ ಈಶ್ವರ್ ಖಂಡ್ರೆ ಅವ್ರಿಗೂ ಅವರು ಸಹ ಅವ್ರ ಮುಖ್ಯ ಅವ್ರ ಬೆಂಬಲ ನಮ್ಮ ಹೇಳ್ಕೊಂಡ್ಲ ಸರ್ ಅವ್ರಿಗೆ ಬೇಕು. ಮುಖ್ಯವಾಗಿ ಕೋಲಾರ ಜನತೆ ಹೇಳ್ಕೊಂಡ್ಲ ಸರ್ ಬೆನ್ನಿಗೆ ನಿಲ್ಲಬೇಕು. ಮುಖ್ಯವಾಗಿ ನಮ್ಮ ರೈತಾಪಿ ವರ್ಗ ಮುಂದಿನ ಪೀಳಿಗೆಯ ಯೋಜನೆಯನ್ನು ನೆನಪಿನಲ್ಲಿಟ್ಕೊಂಡು ಅವರೇನು ಖುದ್ದಾಗಿ ಒತ್ತುವರಿ ಮಾಡ್ಕೊಂಡಿದ್ದಾರೋ ಅವುಗಳನ್ನು ಏನೂ ಷರತ್ತುಬದ್ಧವಿಲ್ಲದೆ ಜಾಗ ಖಾಲಿ ಮಾಡಿದ್ರೆ ಉತ್ತಮವಾಗಿ ಅರಣ್ಯವನ್ನು ಬೆಳೆಸ್ಬೋದು. ಮುಖ್ಯವಾಗಿ ನಮ್ಮ ಹೇಳ್ಕೊಂಡ್ಲ ಸರ್ ಅವರು ಅಂಥ ದಕ್ಷ ಅಧಿಕಾರಿಗಳು ಇನ್ನೂ ಸಾಕಷ್ಟು ವರ್ಷಗಳ ಸೇವೆ ಬೇಕು. ಇದುವರೆಗೂ ಇಂಥ ದಕ್ಷ ಅಧಿಕಾರಿನ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಾವು ನನ್ನ 45, 48 ವರ್ಷಗಳ ಸರ್ವೀಸಲ್ಲಿ ನೋಡೇ ಇಲ್ಲ. ಇಂಥ ಅಧಿಕಾರಿಗಳಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮುಖ್ಯವಾಗಿ ನಾನು ಕೋಲಾರ ಜನತೆಯನ್ನು ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬರು ಹೇಳ್ಕೊಂಡ್ಲ ಸರ್ ಬೆನ್ನಿಗೆ ನಿಲ್ಲಿ ಸಾಕಷ್ಟು ಅರಣ್ಯ ಒತ್ತುವರಿ ಕಾರ್ಯಗಳನ್ನು ಮಾಡಿಸಿ. ಮುಖ್ಯವಾಗಿ ತೇರಳ್ಳಿ ಬೆಟ್ಟದಲ್ಲೂ ಸಹ ಸಾಕಷ್ಟು ಒತ್ತುವರಿಗಳಾಗಿದೆ, ಅದ್ರ ಕಡೆಯನ್ನು ಗಮನ ಕೊಳ್ಳಿ. ಮತ್ತು ಗಾಳಿದಿನ್ನೆ ಅರಣ್ಯ ಇದೆ, ವಲಯ ಇದೆ, ಅಲ್ಲೂ ಸಹ ಸಾಕಷ್ಟು ಒತ್ತುವರಿ ಕಾರ್ಯಗಳನ್ನು ಮಾಡಬೇಕಾಗಿದೆ. ಅವೆಲ್ಲ ಮಾಡಬೇಕು ಅಂದರೆ ನಮ್ಮ ಕೋಲಾರ ಜನತೆ ನಮ್ಮ ಹೇಳ್ಕೊಂಡ್ಲು ಸರ್ ಕೈಗೆ ಬೆಂಬಲವಾಗಿ ನಿಲ್ಲಬೇಕು. ಮುಖ್ಯವಾಗಿ ಉರಗ ತಜ್ಞರು ಅಂದರೆ ತುಂಬ ಅಪಾರ ಗೌರವ ಇದೆ. ನಮ್ಮ ಸೇವೆ ಅವ್ರಿಗೆ ತುಂಬ ಸಂತೋಷ ಮೂಡಿದೆ. ಯಾರು ಇಂಥ ಕಾರ್ಯ ಮಾಡ್ತಾ ಇಲ್ಲ. ಅರಣ್ಯ ಇಲಾಖೆಯವರ ಬೆನ್ನಿಗೆ ನೀವು ನಿಂತಿದ್ದೀರಾ. ನಮ್ಮ ಕಡೆಯಿಂದ ಏನನ್ನ ನಿಮ್ಗೆ ಸಹಾಯ ಆಗಬೇಕಾದ್ರೆ ಖಡಾಖಂಡಿತವಾಗಿ ನಾವು ಮಾಡೇ ಮಾಡ್ತೀವಿ. ಎಷ್ಟು ಜನ ಉರಗರಕ್ಷಕರಿದ್ದಾರೋ ಅವ್ರನ್ನ ಎಲ್ಲರಿಗೂ ನಾವು ಬೆಂಬಲವಾಗಿ ನಿಲ್ತೀವಿ. ಮತ್ತು ಅವ್ರಿಗೇನು ಮೂಲಭೂತ ಸೌಕರ್ಯಗಳು ಬೇಕು, ಗುರುತಿನ ಚೀಟಿ ಮತ್ತು ಆ ಸಲಕರಣೆಗಳನ್ನು ಕೊಡ್ತೀನಿ ಅಂತ ಭರವಸೆ ಸಹ ಕೊಟ್ಟಿದ್ದಾರೆ. ಆ ಭರವಸೆನ ನಮ್ಮ ಆಗಸ್ಟ್ 15 ಸ್ವತಂತ್ರ ದಿನಾಚರಣೆ ದಿನ 100ಕ್ಕೆ 100 ಭಾಗ ನೆರವೇರಿಸ್ತೀನಿ ಅಂತ ಹೇಳಿದ್ದಾರೆ. ಅವರು ಮಾತು ಮೇಲೆ ನಿಂತ್ಕೊಳ್ಳುವಂಥ ವ್ಯಕ್ತಿ. ನಾವು ಸಾಕಷ್ಟು ಬಾರಿ ನೋಡಿದ್ದೀವಿ. ದಯವಿಟ್ಟು ನಮ್ಮ ಅಂಥ ದಕ್ಷ ಅಧಿಕಾರಿಗಳನ್ನ ಕೋಲಾರ ಜನಗಳು ಬೆಂಬಲವಾಗಿ ನಿಲ್ಲಬೇಕಾಗಿ ನನ್ನ ಕಳಕಳಿ ಮನವಿ.